ಹಾಯ್, ಹಲೋ, ನಮಸ್ಕಾರ. Welcome back to my channel friends. ಈ ದಿನ ನಾನು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಿಷನಲ್ಲಿ Pendrive ಯಾವ ರೀತಿಯಾಗಿದೆ ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ಫುಲ್ಲಾಗಿ ವಿಡಿಯೋನ ನೋಡಿ. ಫಸ್ಟಿಗೆ ನೋಡಿ, ಇದು ಇಂಟರ್ಫೇಸ್, ಇದು ಕಂಪ್ಯೂಟರ್ದು ಫುಲ್ ಫ್ರಂಟಾಗಿ ಹೇಗಿರುತ್ತೆ. ಸೊ ನನ್ನಲ್ಲಿ ನಾನು ಎರಡು ಪೆನ್ ಡ್ರೈವನ್ನು ನಾನು ಕ್ಯಾರಿ ಮಾಡೋದು, ಯಾಕಂದರೆ ಇನ್ ಕೇಸ್ ಒಂದು ಪೆನ್ ಡ್ರೈವ್ದಲ್ಲಿ ಏನಾದರೂ ಎಕ್ಸ್ಟ್ರಾ ಮಿರರ್ ಅಂದರೆ ಎರರ್ ಏನಾದರೂ ಬಂದರೆ ಇನ್ನೊಂದು ಇರುತ್ತೆ ಅಂತ ಸ್ಪೇರಿಗೆ ಇಟ್ಕೊಂಡಿರೋದು. ಯಾಕಂದರೆ ಮತ್ತೆ ನಾವು ಏನಾದರೂ ಡಿಸೈನ್ಸ್ ನಂಬಲ್ಲಿದ್ದು ಡಿಸೈನ್ಸ್ ಹಾಕ್ಕೊಳ್ಬೇಕಂದ್ರೆ ತುಂಬಾ ಅಮೌಂಟನ್ನು ಪೇ ಮಾಡಬೇಕಾಗುತ್ತೆ. ಹಾಗಾಗಿ ಸೇಫಾಗಿ ಎರಡನ್ನು ಇಟ್ಕೊಳ್ಳೋದು ತುಂಬಾ ಬೆಟರ್. ನಾನು ಮತ್ತೆಲ್ಲಿ ಅಂಥೇಳಿ ಎರಡನ್ನು ಯೂಸ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ಫಸ್ಟ್ ನಂದು ಎಂಬ್ರಾಯ್ಡ್ರಿಗೆ ಇದನ್ನೇ ಯೂಸ್ ಮಾಡಿರೋದು. ಇದು ಬಂದ್ಬಿಟ್ಟು ಸ್ಯಾಂಡ್ ಡಿಸ್ಕ್. ಆಲ್ಮೋಸ್ಟ್ ಅಲ್ಲಿ ನಂತಲ್ಲಿ ಇದು ಕೂಡ ಸ್ಯಾಂಡ್ ಡಿಸ್ಕೇ ಇದೆ, ಇದು ಹೇಳ್ತೀನಿ ನೆಕ್ಸ್ಟ್. ಇದು ನೋಡಿ, ಫಸ್ಟಿಗೆ ಸ್ಯಾಂಡ್ ಡಿಸ್ಕ್. ಇದನ್ನು ನಾನು ಬುಕ್ಕನ್ನ ಆರ್ಡರ್ ಮಾಡಿದ್ದೆ, ಹಾಗಾಗಿ ಅವರೇ ಬುಕ್ನಲ್ಲಿರ್ತಕ್ಕಂಥ ಡಿಸೈನ್ಸ್ನ ಇದರಲ್ಲಿ ಫಿಲ್ ಮಾಡಿ ಆ ಬುಕ್ಕಿನ ಜೊತೆನೇ ಇದನ್ನ ಇಟ್ಟು ಕಳಿಸಿದ್ರು. ಫಸ್ಟ್ ನನ್ನ ಮಿಷನಲ್ಲಿ ಏನೂ ಡಿಸೈನ್ಸ್ ಇರಲಿಲ್ಲ, ಫುಲ್ ಖಾಲಿ ಡಿಸೈನ್ಸ್ ಇದ್ದವು. ಇದರಲ್ಲಿರ್ತಕ್ಕಂತಹ ಸುಮ್ಮನೆ ಸ್ಮಾಲ್ ಸ್ಮಾಲ್ ಬುಟೀಸ್ ಮಾತ್ರ ಇದ್ವು. ಅವು ಏನೇನಂತೇಳಿ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಕಂಪ್ಯೂಟರ್ನ ಯಾವ ರೀತಿಯಾಗಿ ಆನ್ ಆ್ಯಂಡ್ ಆಫ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಹೀಗಿರುತ್ತೆ ನಮ್ಮದು ಕಂಪ್ಯೂಟರ್ ಏನಿರುತ್ತಲ್ಲ, ಕಂಪ್ಯೂಟರ್ ಮಿಷನ್ ಏನಿರುತ್ತಲ್ಲ ಹೀಗಿರುತ್ತೆ. ಸೊ ಇಲ್ಲಿ ನೋಡಿ, ಬ್ಯಾಕ್ ಸೈಡ್ನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಸ್ವಿಚ್ಚನ್ನು ಇಡಬೇಕು, ನಾವು ಕರೆಂಟಿಗೆ ಫಿಕ್ಸ್ ಮಾಡ್ಕೊಳ್ಬೇಕು. ಇದಿದೆಯಲ್ಲ, ಇಲ್ಲಿ ಸ್ವಿಚ್ಚನ್ನು ಇಟ್ಟು ಕೆಳಗಡೆ ಅಥವಾ ಬೋರ್ಡಿಗೆ, ಬೋರ್ಡ್ ಆಗಿದ್ರೆ ಬೋರ್ಡಿಗೆ ನಂದು ಕೆಳಗಡೆ ಕರೆಂಟಿನ ಕೊಟ್ಟಿದ್ದೀನಿ, ಆ ಸೈಡ್ನಲ್ಲಿ ಬೋರ್ಡ್ ಸೆಟ್ ಮಾಡಿದ್ದೀನಿ. ಸೊ ಇಲ್ಲಿ ಕನೆಕ್ಟ್ ಮಾಡಿಕೊಂಡು ಇಲ್ಲಿದೆ ನೋಡಿ ಬಟನ್, ಸೈಡ್ನಲ್ಲಿ ಇದೆಯಲ್ಲ ಬಟನ್, ಇದು ಆನ್ ಆ್ಯಂಡ್ ಆಫ್ ಬಟನ್. ಈಗ ಸದ್ಯಕ್ಕೆ ಆಫ್ ಆಗಿದೆ. ಈಗ ಇದನ್ನು ಆನ್ ಮಾಡೋಣ. ಇಲ್ಲಿ ನೋಡಿ, ಜಸ್ಟ್ ಮೇಲಿಂದ ಹಿಂಗೆ ಬಟನ್ ಪ್ರೆಸ್ ಮಾಡಿದರೆ ಸಾಕು, ಎಂಬ್ರಾಯ್ಡ್ರಿ ಮಿಷನ್ ಆನ್ ಆಗುತ್ತೆ. ಫಸ್ಟ್ಗೆ ನೋಡಿ, ಇಲ್ಲಿ ಏನು ಬಂದಿದೆ ಅಂದರೆ, please remove hoop, keep hands clear, carriage will move now to home position. ಅಂದರೆ ಇದರ ಅರ್ಥ ಏನಂದರೆ, ಇಲ್ಲಿ ರಿಮೂವ್ ಆಗ್ತಾ ಇದೆ ಹೂಪ್. ನೀವೇನಾದರೂ ಕೈ ಅಡ್ಡ ಇಟ್ಟಿದ್ರೆ ಪ್ಲೀಸ್ ತೆಗೀರಿ ಅದನ್ನು. ಇವಾಗ ಇದು ಮೂವ್ ಆಗುತ್ತೆ. ನಾನು ಇಲ್ಲಿ ಏನೂ ಜಾಯಿಂಟ್ ಮಾಡಿಲ್ಲ, ಬಟ್ ಫ್ರೇಮ್ ಈ ಕಡೆ ಇಟ್ಟಿದ್ದೀನಿ. ಇದು ಮೂವ್ ಆಗುತ್ತೆ. ನಿಮ್ಮ ಕೈ ಏನಾದರೂ ಇಟ್ಟಿದ್ರೆ ತೆಕ್ಕೊಳ್ಳಿ, ಇಲ್ಲಿಗೆ ಸ್ಟ್ರಕ್ ಆಗುತ್ತೆ ಅದು ಅಂತ ಹೇಳಿ ಹೇಳ್ತಾ ಇದೆ. ನಾವೇನು ಮಾಡೋಣ, ಇಲ್ಲಿಗೆ ಓಕೆ ಅಂತೇಳಿ ಹೊಡೆಯೋಣ.
ನೋಡಿ, ಕ್ಯಾರೇಜ್ ಮೂವ್ ಆಗ್ತಾ ಇದೆ ಬಂದು. ಇದು ಫಸ್ಟ್ ಪೊಸಿಷನ್ ಇದೆ, ಯಾವಾಗಲೂ ಕೂಡ ಇದೇ ಪೊಸಿಷನಲ್ಲಿನೇ ಇರೋದು. ನಾವು ಏನಾದರೂ ವರ್ಕ್ ಹಾಕಿದಾಗ ಮಾತ್ರ ಇದು ಬರುತ್ತೆ. ಇಲ್ಲಿ ಏನು ಕೇಳಿಸ್ತಾ ಇದೆ, ನಾವು ಹಿಂದಿಂದ ಏನಾದರೂ ವರ್ಕ್ ಮಾಡಿದರೆ ಅದು ವರ್ಕ್ ಅರ್ಧಕ್ಕೆ ನಿಂತಿದ್ರೆ, ನಾವು ಇವಾಗ ಒಂದು ಹಾಫ್ ನೆಕ್ಕನ್ನು ಹಾಕಿರ್ತೀವಿ, ಅದಕ್ಕೆ ನಿಂತಿರುತ್ತೆ. ತಿರುಗಿ ಮತ್ತೆ ನಾವು ನೆಕ್ಸ್ಟ್ ಡೇ ಅಂದ್ಕೊಳ್ಳಿ, ನೆಕ್ಸ್ಟ್ ಡೇ ಆನ್ ಮಾಡಿದಾಗ ಮತ್ತೆ ನಮ್ಗೆ ಅಲ್ಲಿಗೆ ಡಿಸೈನ್ ತೋರ್ಬೇಕಲ್ವ, ಹಾಗಾಗಿ ಇದು ಕೇಳುತ್ತೆ. ನಿಮ್ಗೆ ಅರ್ಧ ಏನಾದರೂ ಡಿಸೈನ್ಸ್ ಬಿಟ್ಟಿದ್ರಿ, ನೆಕ್ಸ್ಟ್ ಮತ್ತೆ ನಾಳೆಗಾದರೂ 1 ಗಂಟೆ ಬಿಟ್ಟಾದರೂ ಚಾಲೂ ಮಾಡಿದಾಗ ಓಕೆ ಅಂತ ಒತ್ತಿದ್ರೆ ಅದೇ ಡಿಸೈನ್ಸ್ ಬರುತ್ತೆ. ನಾನು ನಿಮ್ಮ ಇಲ್ಲಿ ಏನೂ ಹೇಳ್ತಾ ಇಲ್ಲ ಅಲ್ವಾ, ಹಾಗಾಗಿ ಕ್ಯಾನ್ಸಲ್ ಹೊಡೆದೀನಿ. ನಂದು ಇಲ್ಲಿ ಪ್ರೆಸೆಂಟ್ ಯಾವುದೂ ವರ್ಕ್ ಇಲ್ಲ, ಹಾಗಾಗಿ ಇಂಟು ಮಾರ್ಕನ್ನು ಒತ್ತಿದ್ದೀನಿ. ಸೊ ಇಲ್ಲಿಗೆ ಬಂತು, ಓಕೆನಾ. ಇಲ್ಲಿ ಗ್ರೈಂಡ್ ಲೈನ್ ಏನಿದೆಯಲ್ಲ ಅಲ್ಲಿ ಹೋದರೆ ನಾನು ಇಲ್ಲಿ ಗ್ರೈಂಡ್ ಲೈನನ್ನು ಆಫ್ ಮಾಡಿದ್ದೀನಿ, ಹಾಗಾಗಿ ಪ್ಲೇನಾಗಿ ಕಾಣಿಸ್ತಿದೆ. ನಾನು ಸ್ವಲ್ಪ ಡಿಸೈನನ್ನು ಶೂಟ್ ಮಾಡ್ಕೋಬೇಕಿತ್ತು, ಹಾಗಾಗಿ ನೋಡಿ ಹೇಳಿ ನಾನು ಹಾಗೆ ಮಾಡಿದೆ. ಇಲ್ಲಿಗೆ ನಾವು ಫ್ರೇಮನ್ನು ಸೆಲೆಕ್ಟ್ ಮಾಡ್ಕೋಬೇಕಿದ್ರೆ ಇದರಲ್ಲಿ ಹೋದರೆ 1 2 ಇದು ಕಾಣಿಸುತ್ತೆ. ಸೊ 2ನಲ್ಲಿ ಇವೆಲ್ಲ ಸಣ್ಣ ಸಣ್ಣ ಫ್ರೇಮ್ಗಳು. ನಮಗೆ ಬ್ಲೌಸ್ಗೆ ಕರೆಕ್ಟಾಗಿರ್ತ ಫ್ರೇಮ್ ಬಂದ್ಬಿಟ್ಟು 7.9 into 14 inch. ಇದೇನೆಂದರೆ ನಿಮಗೆ ಗೊತ್ತಿದೆ, ಈ ಫ್ರೇಮ್ ಸೈಜನ್ನು ಸೆಲೆಕ್ಟ್ ಮಾಡಿದ್ದೀನಿ, ಓಕೆನಾ. ಇಲ್ಲಿ ಬರ್ತಾ ಇದೆ. ಫಸ್ಟಿಗೆ ಎಂಪ್ಟಿನಂತಲ್ಲಿ ಫಸ್ಟ್ ಫೈಲಿಗೆ ಡಿಸೈನ್ಸ್ ಹೋಗಬೇಕು ಅಂದರೆ home, file, set, question mark, ಕೀದು ಮಾರ್ಕ್, ಇಷ್ಟು ಮಾರ್ಕ್ ಇರುತ್ತೆ. ಸೊ ಇದಿಷ್ಟು ಕೂಡ ವರ್ಕ್ ಆಗುತ್ತೆ. ಫಸ್ಟು ಹೋಮ್ನಲ್ಲಿ ಹೋಗೋದಾದರೆ ಇಲ್ಲಿ ಕಾಣಿಸುತ್ತೆ ಡಿಸೈನ್ಸ್ ABC ಏನಾದರೂ ಬರಬೇಕಿತ್ತಂದರೆ ಇದು ಗ್ರೈಡ್ ಲೈನ್ ಅಂತ ಹೇಳಿದ್ನಲ್ವ, ಇದು. ಇಲ್ಲಿ ಹೋಗೋಣ. ಇವು ಫಸ್ಟಿಗೆ ಕಂಪ್ಯೂಟರ್ನಲ್ಲಿ ಇರ್ತಕ್ಕಂಥ ಡಿಸೈನ್ಸ್ಗಳು. ನನ್ನ ತಲೆ ಫಸ್ಟ್ ನಾನು ಮೆಮೊರಿ ಕಾರ್ಡ್ ಏನಾದರೂ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆನೇ ನನ್ನ ತಲೆ ಓನ್ಲಿ ಇಷ್ಟೇ ಇದ್ದವು ಡಿಸೈನ್ಸ್ನ. ನೋಡಿ, ಇವು ಸ್ಮಾಲ್ ಸ್ಮಾಲ್ ಡಿಸೈನ್ಸ್ ಅಷ್ಟೇ, ಸುಮ್ಮನೆ ಕಲಿಯೋಕ್ಕೆ ಹಾಕಲಿಕ್ಕೆ ಅವು ಬರ್ತವೆ ಅಷ್ಟೇ. ಇದೊಂದು ಇಷ್ಟು ಡಿಸೈನ್ಸ್ ಇತ್ತು ನನ್ನಲ್ಲಿ. ಹಾಗೆಯೇ ಫೈಲ್ನಲ್ಲಿ ಹೋಗ್ತೀನಿ ನೋಡಿ. ಇವಾಗ ಇದು ಅರ್ಥ ಆಯ್ತಲ್ಲ. ಹೋಮ್ನಲ್ಲಿ ಹೋದರೆ ಇದು ಈ ಥರ ಡಿಸೈನ್ಸ್, ಓಕೆನಾ. Next ABC. ABC ಅಂತಂದರೆ ನೀವು ಏನಾದರೂ ಬರಿಬೇಕು ಅನ್ನೋದಿತ್ತಂದರೆ, ಇವಾಗ ನೋಡಿ ನನ್ನ ಮಗನ ಹೆಸರು ಬರೀತೀನಿ ನಾನು, ಶಿವ. ಓಕೆ, ಇವಾಗ ನೋಡಿ ಇಲ್ಲಿ ನಾವಿನ್ನ ಓಕೆ ಒತ್ತಿದ್ರೆ ನೆಕ್ಸ್ಟ್ ಅದು ಸ್ಟಿಚ್ ಆಗುತ್ತೆ. ಏನಾದರೂ ಬರೆದಿತ್ತಂದರೆ ಇಲ್ಲಿ ಕೂಡ 5 ಫೋಲ್ಡರ್ಸ್ ಇವೆ ನೋಡಿ, 1 2 3 ಈ ಥರ ಕ್ಯಾಲ್ಕುಲೇಷನ್ಸ್ ಮಾರ್ಕರ್, ಇದು ABCD style ABCD, ಈ ಥರ 5 ಫೋಲ್ಡರ್ ಇರುತ್ತೆ. ಇಲ್ಲೇನಾದರೂ ಬರೆದಿತ್ತಂದರೆ ಇಲ್ಲಿ ಬರೆದು ಓಕೆ ಹೊಡೆದ್ರೆ ಅದೇ ಸ್ಟಿಚ್ ಆಗುತ್ತೆ. ಇದು ಬಂದುಬಿಟ್ಟು ಇದನ್ನು ಯಾವ ರೀತಿಯಾಗಿ ಚೇಂಜ್ ಮಾಡೋದು ಅಂಥೇಳಿ ಇವೆಲ್ಲ ಇರುತ್ತೆ. ಸೊ ಇಲ್ಲಿ ನನಗೇನು ಬೇಡ, ಇವಾಗ ನಿಮಗೆ ಹೇಳಿದೆ ಅಷ್ಟೇ. ಓಕೆ, ಬ್ಯಾಕ್ ಹೊಡೆದು ಬ್ಯಾಕ್ ಬಂದುಬಿಟ್ರೆ ಆಗುತ್ತೆ. ನೆಕ್ಸ್ಟ್ ಗೊತ್ತಾಯ್ತಲ್ವ. ಇವಾಗ ಇಲ್ಲಿ ಬಂದರೆ ಆ್ಯಸ್ ಯೂಶ್ವಲ್ ಹೋಮ್ ಪೊಸಿಷನ್ಸ್. ಇವಾಗ ನಮಗೇನಿದೆ ಹಿಂದಕ್ಕಿದೆ ನೋಡಿ, ಇವಾಗ ಏನಿದೆಯಲ್ಲ ಇದನ್ನೇ ಬರುತ್ತೆ ಹೋಮ್ನಲ್ಲಿ ಹೋದ್ರೂ ಸಹ. ನೆಕ್ಸ್ಟ್ ಇದು ಗೊತ್ತಾಯ್ತಲ್ವ, ಮೂರಾಯಿತು, ಡಿಸೈನ್ಸ್ ಆಯಿತು, ABCD ಆಯಿತು, ಮತ್ತು ಇದು ಡಿಸೈನ್ಸ್ನ ಆಯಿತು. ಇದರಲ್ಲಿ ಹೋಮ್ನಲ್ಲಿ ಗ್ರೈಡ್ ಲೈನನ್ನು ಆಯಿತು. ಇದೇನು ಬರುತ್ತಲ್ಲ ಇದೇನೆ. ನೆಕ್ಸ್ಟ್ ನಾನು ಹೇಳ್ತೀನಿ ನೋಡಿ. ಇವಾಗ ಗ್ರೈಡ್ ಲೈನ್ಗೆ ಹೋದರೆ ನೀವು ಇಲ್ಲಿ ಏನಾದರೂ ಚೇಂಜಸ್ ಮಾಡೋದಿತ್ತಂದರೆ ಓಕೆ ಹೊಡೆದ್ರೆ ಮತ್ತೆ ಫೈಲಿಗೆ ಸೆಲೆಕ್ಟ್ ಮಾಡೋದಿರುತ್ತೆ. ಹಾಗಾಗಿ ಮತ್ತೆ ಫೈಲ್ನ ಇದು ಸೆಲೆಕ್ಟ್ ಮಾಡಬೇಕು ಫ್ರೇಮ್ ಸೈಜ್ನ, ಮತ್ತೆ ಅದೇ ಬರುತ್ತೆ. ಅದಕ್ಕೆ ಹಾಗಾಗಿ ನಾನು ಇಂಟು ಮಾರ್ಕನ್ನು ಪ್ರೆಸ್ ಮಾಡ್ತಾಯಿದ್ದೆ ನೋಡಿ. ಏನು ಚೇಂಜಸ್ ಬೇಡ, ಮೂರದಾಯಿತು. ಹೋಮ್ದು ಎಲ್ಲ ಕ್ಲಿಯರ್ ಆಯಿತು. ಇವಾಗ ಫೈಲ್ಸ್ನಲ್ಲಿ ಬರೋಣ. ವಿತೌಟ್ Pendrive. ಇಲ್ಲಿ ನೋಡಿ, Pendrive ಅನ್ನೋದು ನಾನೇನು ಹಾಕಿಲ್ಲ, ಯಾಕಂದರೆ ನನ್ನ ತಲೆಯಿರ್ತಕ್ಕಂಥ ಎರಡು ಪೆನ್ ಡ್ರೈವನ್ನು ನಾನು ಇಲ್ಲೇ ಮುಂದೆ ಇಟ್ಕೊಂಡು ತೋರಿಸ್ತಾ ಇದ್ದೇನೆ. ಸೊ ಪೆನ್ ಡ್ರೈವ್ನಲ್ಲಿ ಇಲ್ಲೇ ಇದೆ. ಇದು ಬಂದುಬಿಟ್ಟು ಓನ್ಲಿ ಎಂಬ್ರಾಯ್ಡ್ರಿ ಮಿಷನ್ಸ್ದಲ್ಲಿ ಅಷ್ಟೇ. ಇವಾಗ ಇಲ್ಲಿ ಒಂದೇ ಡಿಸೈನ್ ಇದೆ. ಇದನ್ನು ನಾನು ಫಸ್ಟಿಗೆ ಯಾವಾಗ ಸೆಲೆಕ್ಟ್ ಮಾಡಿದ್ದೆ, ಹಾಗಾಗಿ ಅದನ್ನು ಸೇವ್ ಮಾಡಿದ್ದೀನಿ. ಸೊ ಪೆನ್ ಡ್ರೈವ್ನಲ್ಲಿ ಹೋಗ್ತೀನಿ. ಏನಂದಿದೆ ನೋಡಿ, please insert the USB flash drive. ಓಕೆನಾ? ಫಸ್ಟು ಇಷ್ಟಿರುತ್ತೆ ನೋಡಿ. ಮಿಷನಲ್ಲಿ ಯಾವುದಾದ್ರೂ ಡಿಸೈನ್ ಇದೆ, ಇಲ್ಲಿ ಮಾರ್ಕ್ ಇದೆ ನೋಡಿ. ನಾವು ಇವಾಗ ಒಂದು ನಿಮಿಷ ಫೈಲಲ್ಲಿ ಹೋಗ್ತೀವಿ, ಕಾಣಿಸ್ತಾ ಇಲ್ಲ, ಫೈಲ್ನಲ್ಲಿ ಹೋಗ್ತೀವಿ. ಓಕೆನಾ? ಇಲ್ಲಿಗೆ ಮಿಷನ್ದು ಮಾರ್ಕ್ ಇದೆ, Pendrive ಮಾರ್ಕ್ ಇದೆ. ಇವಾಗ ನಾವು ಓನ್ಲಿ ಮಿಷನ್ ಮಾರ್ಕನ್ನು ನೋಡಿದ್ರೆ ಇದೊಂದು ಫೈಲ್ ನೇಮ್ ಇದೆ, ಇದರಲ್ಲಿ ಏನೇನಿದ್ರೆ ಡಿಸೈನ್ಸ್ ಇದಿದೆ. ಓಕೆನಾ? ಇದು ಒಂದೇ ಡಿಸೈನ್ಸ್ ನಾನು ಅವಾಗ ಸೇವ್ ಮಾಡಿದ್ದು. ಓಕೆ, ನಮಗಿದೇನು ಬೇಡ ಇವಾಗ. ಓಕೆ ಬಿಡೋಣ, ಎಲ್ಲ ಚೇಂಜ್ ಆಗುತ್ತೆ. ನಾನು ಹೇಳಿದ್ನಲ್ಲ ಅವಾಗೆ ಮತ್ತೆ ಫ್ರೇಮ್ ಸೈಜನ್ನು ಸೆಲೆಕ್ಟ್ ಮಾಡಬೇಕಿರುತ್ತೆ ನಾವು. ಓಕೆ ಹೊಡೆದ್ರೆ ಓಕೆ. ಈಗ ಫೈಲ್ನಲ್ಲಿ ಹೋಗಿ ಇದು ಒಂದೇ ಡಿಸೈನ್ ಇರೋದು ಗೊತ್ತಾಯ್ತಲ್ವಾ. ಪೆನ್ ಡ್ರೈವ್ನಲ್ಲಿ ಹೋದರೆ ಏನಾಗುತ್ತೆ, please insert the USB flash drive ಅಂತ ಇದೆ. ಓಕೆನಾ? ಇವಾಗ ನಾನು ಫಸ್ಟ್ ಇದನ್ನು ತೊಗೊಂಡಿದ್ದೆ. ಇದರಲ್ಲಿ 200 ಡಿಸೈನ್ಸ್ ಇದ್ದವು. ಆ ಬುಕ್ನಲ್ಲಿ ತೋರಿಸ್ತಾ ಇದೆ, ನೆಕ್ಸ್ಟ್ ಬುಕ್ನಲ್ಲಿ. ಆ ಬುಕ್ನಲ್ಲಿ 200 ಡಿಸೈನ್ಸ್ ಇದ್ದವು. ಅದನ್ನು ಇದರಲ್ಲಿ ಫಿಲ್ ಮಾಡಿ ಅವರು ಕಳಿಸಿದ್ರು. ಸೊ ನಾನು ಇದನ್ನು ಯಾಕೆ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಇದನ್ನು ತೊಗೊಂಡಿದ್ದೆ ಫಸ್ಟು. ನಾವೇನಾದರೂ ಎಕ್ಸ್ಟ್ರಾ ಫೋನಲ್ಲಿರ್ತಕ್ಕಂಥ ಡಿಸೈನ್ಸ್ ಯಾವುದಾದ್ರೂ ಡೌನ್ಲೋಡ್ ಮಾಡಬೇಕು ಅನ್ನೋದಿದ್ರೆ ಈ ಥರದ್ದು ತೊಗೋಬೇಕು. ಇದು ಕನೆಕ್ಟಿವಿಟಿ ಆಗುತ್ತೆ ಫೋನಿಗೆ ಆ್ಯಂಡ್ ಇದಕ್ಕೆ ಕಂಪ್ಯೂಟ್ರಿಗೆ ಎಂಬ್ರಾಯ್ಡ್ರಿಗೆ ಆಗುತ್ತೆ. ಹಾಗಾಗಿ ಈ ಥರದ್ದೊಂದು ನೀವು ಯೂಸ್ ಮಾಡಬೇಕಾಗುತ್ತೆ. OTG cable ಏನು ಬೇಕಾಗಲ್ಲ. ನೀವೇನಾದರೂ ಡೌನ್ಲೋಡಿಂಗ್ ಮಾಡಬೇಕಾದ್ರೆ OTG cable ಅನ್ನೋದು ಬೇಕಾಗುತ್ತೆ. ಸೊ ಅದೇನೋ ಬೇಡ ಅಂದರೆ ನಾವು ಈ ಥರದ್ದು ಒಂದು ಉಪಯೋಗಿಸ್ಕೊಳ್ಬೋದು. ಈ ಥರ ತಿರುಗಿಸಿದ್ರೆ ಎರಡು ಸೈಡ್ ಬರುತ್ತೆ ನೋಡಿ. ಇದು ಫೋನಿಗೆ ಕನೆಕ್ಟ್ ಮಾಡ್ಬೋದು, ಇದು ಕಂಪ್ಯೂಟರ್ಗೆ ಎಂಬ್ರಾಯ್ಡ್ರಿ ಮಿಷನ್ಸ್ಗೆ ಕನೆಕ್ಟ್ ಮಾಡ್ಬೋದು. ಇವಾಗ ನಾನು ಇದು ತೋರಿಸಿದ್ನಲ್ವ, ಇದು ಓಕೆನಾ, ಇದೇ ತೋರಿಸ್ಲಾ, ಇದನ್ನೇ ಹೇಳ್ತಾ ಇದ್ದೀನಿ, ಇದನ್ನು ತೋರಿಸ್ತಾ ಇದ್ದೇನೆ. ಓಕೆ, ಇವಾಗ ಇದಿದೆಯಲ್ಲ, Pendriveನ್ನು ಯಾವ ಥರ ಕರೆಕ್ಟಾಗಿ ಪ್ಲೇಸ್ ಮಾಡಬೇಕಂದ್ರೆ ಇದು ಸ್ಯಾಂಡ್ ಡಿಸ್ಕ್ ಅಂತಿದೆಯಲ್ಲ, ಈ ಥರ ಇರಬೇಕು. ಈ ಥರ ಅಂತೂ ಜಾಯಿಂಟ್ ಮಾಡೋಕ್ಕೆ ಬರಲ್ಲಲ್ವ. ಎಲ್ಲಿ ಪೆನ್ ಡ್ರೈವನ್ನು ಫಿಟ್ ಮಾಡಬೇಕು ಅನ್ನೋದಾದರೆ ನೋಡಿ, ಎಲ್ಲಿ ನಾವು ಇವಾಗ ನೋಡಿ ಎಲ್ಲಿ ಫಿಕ್ಸ್ ಮಾಡಬೇಕು ಪೆನ್ ಡ್ರೈವ್ ಅಂದರೆ ಇಲ್ಲಿ ನೋಡಿ ಈ ಥರ ಇರುತ್ತೆ. ಇಲ್ಲಿ ಸ್ವಿಚ್ಚನ್ನು ಕನೆಕ್ಟ್ ಮಾಡಿರ್ತೀವಿ, ಇಲ್ಲಿ ಆನ್ ಆ್ಯಂಡ್ ಆಫ್ ಬಟನ್ ಇದೆ. ಸೊ ಇಲ್ಲಿ ಈ ಥರ ಇದೆ. ಇವಾಗ ಸ್ಯಾಂಡ್ ಡಿಸ್ಕ್ ಅಂತ ಮೇಲೇನು ಬರ್ದಿದೆಯಲ್ಲ ಅದನ್ನು ಮೇಲುಗಡೆ ಮಾಡಿಕೊಂಡು ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಗೆ ನಾವು ಫಿಟ್ ಮಾಡ್ಕೊಂಡ್ವಿ. ಓಕೆನಾ, ಇಲ್ಲಿಗೆ ಕನೆಕ್ಟ್ ಮಾಡ್ಕೊಂಡ್ವಿ. ಇಲ್ಲಿ ಬಂದಿದೆ ನೋಡಿ, ಇವಾಗ ಡಿಸೈನ್ಸ್ಗಳು ಪೆನ್ ಡ್ರೈವ್ನಲ್ಲಿ ಕಾಣಿಸ್ತಾ ಇದೆ. ಇವಾಗ ಓಪನ್ ಆಯ್ತಲ್ವ, ನಾವು ಪೆನ್ ಡ್ರೈವ್ನ ಓಕೆ ಮಾಡಿದೆ. ಇಲ್ಲಿ ಹೋದರೆ ಇದು ಫಸ್ಟ್ ಡಿಸೈನ್ಸ್ ಇತ್ತಲ್ವ, ಸೊ ಅದೇ ಕಾಣಿಸ್ತಾ ಇದೆ. ಇವಾಗ ಪೆನ್ ಡ್ರೈವ್ನಲ್ಲಿ ಬಟನನ್ನು ಆನ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಡಿಸೈನ್ಸ್ ಎಷ್ಟಿದ್ದಾವೆ, 1 2 17 ಫೋಲ್ಡರ್ ಇದೆ ನೋಡಿ ಇಲ್ಲಿ. 1 2 3 4 5 6 7 8 9 10 11 12 13 14 15 16 17 17 ಫೋಲ್ಡರ್ ಇದೆ ಇದರಲ್ಲಿ. ಓಕೆನಾ, ಅಂದರೆ 1 to 200 designs ನಾನೇನು ತರಿಸ್ಕೊಂಡಿದ್ನಿ ಅಂತ ಹೇಳಿದ್ನಲ್ವ, ಆ ಡಿಸೈನ್ಸ್ ಇವೆ. ನಾನು ಮತ್ತೆ ಎಕ್ಸ್ಟ್ರಾ ಡಿಸೈನ್ಸನ್ನು ಹಾಕ್ಕೊಂಡಿದ್ದೀನಿ. ಅದು ಇವಾಗ 200 ಡಿಸೈನ್ಸ್ ಆಯ್ತಲ್ವ, ಅದು ಎದರಲ್ಲಿದೆ ಅಂದರೆ ನನಗೆ ಇಲ್ಲಿ ಮೇಲ್ಗಡೆ ಮಾರ್ಕ್ ಇದೆಯಲ್ಲ, ಇಲ್ಲಿ ಒಂದು ಸಲ ಪ್ರೆಸ್ ಮಾಡಿದರೆ ನನಗಿಷ್ಟು ಸಿಗುತ್ತೆ. ಇದು ಸೆಟ್ ಜಿ ಇಮೇಜಸ್ನ ನಾನು ಗೀತಾ ಅಂತೇಳಿ ಫಿಕ್ಸ್ ಮಾಡಿ ನಂಬರನ್ನು ಸೇವ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಕೂಡ 155 ಏನು ಡಿಸೈನ್ಸ್ ಇವೆ, 150 ಅರೌಂಡ್ 55 ಡಿಸೈನ್ಸ್ ಎಲ್ಲ ಇವೆ. ಸೊ ಇದು ಕೂಡ 13 ಫೋಲ್ಡರ್ ಇದೆ ನೋಡಿ, ಇದರಲ್ಲಿದೆ. ನೆಕ್ಸ್ಟ್ ಬಂದುಬಿಟ್ಟು EMB design ಅಂದರೆ ಇವಾಗ ನಾವು ಫಸ್ಟಿಗೆ ಹೇಳಿದ್ನಲ್ವ ಅದೇ ಡಿಸೈನ್ಸ್ನ ಇದರಲ್ಲೂ ಕೂಡ ಇವೆ. ನೆಕ್ಸ್ಟ್ ನಂದಿನಿವಲ್ಲಿ ನೋಡಿ ಎಂಬ್ರಾಯ್ಡ್ರಿ ಆಲ್ ಡಿಸೈನ್ಸ್ ಅಂದರೆ ಇದರಲ್ಲಿ 4 ಫೋಲ್ಡರಲ್ಲಿ ತುಂಬ ಡಿಸೈನ್ಸ್ ಇವೆ. ಇದರಲ್ಲಿ Anita MBF neck designs, neck designs 01 ಈ ಥರ ತುಂಬಾ ಡಿಸೈನ್ಸ್ ಇವೆ. ಫಸ್ಟಿಗೆ ಇದರಲ್ಲಿ ಹೋಗ್ತೀನಿ, ಯಾವುದಾದ್ರೂ ಡಿಸೈನನ್ನು ಚಾಯ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. BH 171 number ಇದೆಯಲ್ಲ, ಈ ಡಿಸೈನ್ಸ್ ಯಾವ್ದು ಅಂತ ಹೇಳಿ ಫಸ್ಟಿಗೆ ನೀವು ತೊಗೊಂಡಾಗ ಅವರೇನಾದರೂ ಇಮೇಜನ್ನ ನಿಮಗೆ ಕಳಿಸಿದರೆ ಬೆಟ್ರ್ ಆಗುತ್ತೆ. ಇನ್ ಕೇಸ್ ಕಳಿಸಿಲ್ಲ ಅಂದರೆ ನಾವು ಒಂದೊಂದು ಇಮೇಜ್ನ ಫೋಟೋ ತಗೊಂಡು ಇಟ್ಕೋಬೇಕಂದ್ರೆ ಬಹಳ ಟೈಮ್ ಆಗುತ್ತೆ. ಅದನ್ನು ಕೂಡ ನಾನು ಫುಲ್ ರಿಸ್ಕಾಗಿ ಒದ್ದಾಡಿದೆ. ಮೊನ್ನೆ ನಾನು ಈ ಡಿಸೈನನ್ನು ಹಾಕಿದ್ದು, ಫುಲ್ ಹ್ಯಾಂಡ್ ವರ್ಕ್ ಡಿಸೈನ್ ಇದೆ ಇದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಬರುತ್ತೆ. ಇಲ್ಲಿ ಕೂಡ 2 ಫೋಲ್ಡರ್ ಇದೆ ನೋಡಿ, ಯಾವುದು BH 171 ಇಲ್ಲಿ ಮೇಲೆ ಕಾಣಿಸ್ತಾ ಇದೆ ನೋಡಿ, BH 171. ಇದರಲ್ಲಿ ಅನಿತಾದಲ್ಲಿ ಇದು ಎಕ್ಸ್ಟ್ರಾ ಪ್ಯಾಚ್, ಒಂದು ಫೋಲ್ಡರ್ನಲ್ಲಿ ಎಕ್ಸ್ಟ್ರಾ ಪ್ಯಾಚ್ ಇದೆ. ನೆಕ್ಸ್ಟ್ ಎರಡು ಫೋಲ್ಡರ್ನಲ್ಲಿ ಒತ್ತಿದ್ರೆ ಈ ಥರ ಡಿಸೈನ್ಸ್ ಬಂತಿತ್ತು. ಇದು ಫ್ರಂಟ್ ಹ್ಯಾಂಡ್ಸ್, ಇದು ಕೂಡ ಹ್ಯಾಂಡ್ಸ್, ಹಾಫ್ ಹ್ಯಾಂಡ್ಸ್, ಇದು ಕೂಡ ಹಾಫ್ ಹ್ಯಾಂಡ್ಸ್ನಲ್ಲಿ ಈ ಥರ ಡಿಸೈನ್ಸು. ಇದು ಲೆಫ್ಟ್, ಇದು ರೈಟ್. ಪ್ಯಾಚ್ ಒಂದಿದೆ ನೋಡಿ ಅಲ್ಲಿ ಮೊದಲು ಒಂದು ಫೋಲ್ಡರ್ನಲ್ಲಿ ಈ ಥರ ಒಂದು ಪ್ಯಾಚ್, ಎಕ್ಸ್ಟ್ರಾ ಪ್ಯಾಚನ್ನು ಇದನ್ನು ರಿವರ್ಸ್ ಮಾಡಿಕೊಂಡ್ರೆ ಲೆಫ್ಟ್ ಆ್ಯಂಡ್ ರೈಟ್ ಎರಡು ಕೂಡ ಆಗುತ್ತೆ. ಒಂದು ಪ್ಯಾಚ್ ಇದ್ರೂ ಸಾಕು. ಇವಾಗ ಇದು ಬಂದುಬಿಟ್ಟು ಹಾಫ್ ಹ್ಯಾಂಡ್ಸ್, ಇದೊಂದು ಹಾಫ್ ಹ್ಯಾಂಡ್ಸ್, ಅದೊಂದು ಹಾಫ್ ಹ್ಯಾಂಡ್ಸ್, ಎರಡು ಜಾಯಿಂಟ್ ಮಾಡಿದ್ರೆ ಫುಲ್ ಹ್ಯಾಂಡ್ಸ್ ಡಿಸೈನ್ ಅನ್ನೋದು ಆಗುತ್ತೆ. ಈ ಥರ ಸಾಕಷ್ಟು ಡಿಸೈನ್ಸ್ಗಳನ್ನು ನಾವು Pendriveನಲ್ಲಿ ಸೇವ್ ಮಾಡ್ಕೊಳ್ಬೋದು. ಇದರಲ್ಲಿ ನೋಡಿ 1 2 3 ಫೋಲ್ಡರ್ ಇದರಲ್ಲಿ ಅನಿತಾದಲ್ಲಿ ಇಲ್ಲಿ ಮೇಲೆ ಕಾಣಿಸ್ತಿದೆ. ನೆಕ್ಸ್ಟ್ ಬ್ಯಾಕ್ ಹೋದರೆ MBFನಲ್ಲಿ ಹೋದರೆ ಇದರಲ್ಲಿ ಕೂಡ ಇವಾಗ ಇದರಲ್ಲಿ OD set 7, OD set 8, ಇದರಲ್ಲಿ ಫುಲ್ ತುಂಬಾ ಡಿಸೈನ್ಸ್ ಇವೆ. ಇದೊಂದು ಬರುತ್ತೆ. ನೆಕ್ಸ್ಟ್ ನೆಕ್ ಡಿಸೈನ್ಸ್ನಲ್ಲಿ ಇದರಲ್ಲಿ 9 ಫೋಲ್ಡರ್ ಇವೆ. ಕಾಣಿಸ್ತಾ ಇದೆಯಲ್ಲ, 1 2 1 ಇದೆ. ಸೆಲ್ಫ್ ಕಲರ್, ವೈಟ್ ಕಲರ್ ಏನಾದರೂ ಇದ್ದರೆ ಅದರಲ್ಲಿ ಅಷ್ಟು ಡಿಸೈನ್ ಚೆನ್ನಾಗಿ ಕಾಣಲ್ಲ ನೋಡಿ. ಈ ಥರ ಇದೆ. ಇಲ್ಲಿ ನಮಗೆ ಕಾಣಿಸುವಂಗೆ ಹೈಲೈಟ್ ಮಾಡಬೇಕಂದ್ರೆ ಕಲರ್ ಕಾಂಬಿನೇಷನ್ನ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಇದು ವೈಟ್ ಇದೆ, ಹಾಗಾಗಿ ಕಾಣಿಸ್ತಾ ಇಲ್ಲ. ಸೊ ವೈಟ್ ಇದ್ದಲ್ಲಿ ಬ್ಲ್ಯಾಕ್ ಕೊಡ್ತಾ ಇದೆ ನೋಡಿ. ಓಕೆ, ಹೊಡಿತಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್. ಫಸ್ಟಿಗೆ ಅಸಲು ಏನೂ ಕಾಣಿಸ್ತಿದ್ದಿಲ್ಲ. ಈ ಥರನೇ ತೆಗೆದು ಒಂದು ಸ್ವಲ್ಪ ಒಂದು ಫಸ್ಟಿಗೆ ನಿಮಗೇನಾದರೂ ಅವ್ರು ಏನಾದರೂ ಇಮೇಜ್ ಕಳಿಸಿಲ್ಲ ಅಂದರೆ ಈ ಥರ ತೆಗೆದು ಒಂದು ಫೋಟೋನ ನೀವು ಸೇವ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಸ್ಟಮರ್ಸ್ಗೆ ತೋರಿಸ್ಬೋದು. ಇದನ್ನೇ ಭಾಳ ರಿಸ್ಕ್ ಆಗಿತ್ತು. ನಾನು ಪಿಂಟ್ರೆಸ್ಟ್ನಲ್ಲಿ ಹುಡುಕಿ ಹುಡುಕಿ ಭಾಳಷ್ಟು ಡಿಸೈನ್ಸ್ನ ಹುಡುಕಿದ್ದೆ. ಒಂದು ಫೋಟೋ ತೆಕ್ಕೊಂಡು ಅದನ್ನು ಪಿಂಟ್ರೆಸ್ಟ್ನಲ್ಲಿ ಹುಡ್ಕೊಂಡು ಅದನ್ನು ಮಾಡ್ತಾಯಿದ್ದೆ. ಬಟ್ ಆಮೇಲೆ ಒಂದು ಸ್ವಲ್ಪ ಏನು ಮಾಡಿದೆ, ಹಾಕ್ಕೊಂತ ಹಾಕ್ಕೊಂತ ಡಿಸೈನ್ಸ್ಗಳು ಗೊತ್ತಾದವು. ಇನ್ನು ತುಂಬಾ ಡಿಸೈನ್ಸ್ಗಳು ಬಾಕಿ ಇತ್ತು. ಸೊ ಅದನ್ನೆಲ್ಲವನ್ನು ಕೂಡ ಕೆಲವೊಂದನ್ನು ಫೋಟೋ ತೆಗೆದು ಇಟ್ಕೊಂಡಿದ್ದೇನೆ. ಸೊ ಇನ್ನೊಂದು ಸಿಂಪಲ್ ಡಿಸೈನ್ಸ್, ಬುಕ್ದಲ್ಲಿ ಡಿಸೈನ್ಸ್ಗಳನ್ನ ನಾನು ಫೋಟೋ ತಗೊಂಡಿಲ್ಲ, ಯಾಕಂದರೆ ಬುಕ್ನೇ ತೋರಿಸ್ಬಿಡ್ತೀನಿ. ಫೋನಲ್ಲಿ ಬಹಳ ರೇರ್ ನೋಡೋದು, ತುಂಬ ಸ್ವಲ್ಪ ಗ್ರ್ಯಾಂಡಾಗಿ ಡಿಸೈನ್ಸ್ ಫೋನಲ್ಲಿವೆ, ಹಾಗಾಗಿ ಫೋನ್ ಕೂಡ ತೋರಿಸ್ಬೋದು. ಈ ಥರ ನೀವು ತಗೊಂಡು ಫೋಟೋ ಕ್ಲಿಕ್ ಮಾಡಿ ಇಟ್ಕೊಂಡ್ರೆ ಕಸ್ಟಮರಿಗೆ ತೋರ್ಸೋಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಏನಾದರೂ ಅದು ವೈಟ್ ಕಾಣಿಸಿತ್ತು, ಡಿಸೈನ್ಸ್ ಚೆನ್ನಾಗಿ ಕಾಣಿಸಿಲ್ಲ ಅಂದರೆ ನೋಡಿ ಇದೇ ಡಿಸೈನ್ಸ್ನ ನಿಮಗೆ ತೋರಿಸ್ತೀನಿ. ಬ್ಯಾಕಿಗೆ ಹೋಗಿ ಯಾವುದಕ್ಕೆ ಹೋಗಿದ್ವಲ್ಲ ನಾ ಇದರಲ್ಲಿ ಎಂಬ್ರಾಯ್ಡ್ರಿಗೆ ಹೋಗಿ ನೆಕ್ ಡಿಸೈನ್ಸ್ನಲ್ಲಿ. ಸೊ ನಾನು ಯಾವುದೋ ಅಂದಾಜು ಮೇಲೆ ಹೊಡೆದಿದ್ದೆ, ಬಟ್ ಆ ನಂಬರ್ ಬಿ ಇದೆ ಅಂದ್ಕೊಳ್ತೀನಿ, ಗೊತ್ತಿಲ್ಲ. ಸ್ವಲ್ಪ ವೈಟ್ ಏನಾದರೂ ಇದ್ದರೆ ಚೇಂಜ್ ಮಾಡಿ ಕಲರ್ಸ್, ಆ ಡಿಸೈನ್ಸ್ ಎಂಬೋಸ್ಡ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದುಬಿಟ್ಟು ನೋಡಿ ಪಿಕಾಕ್ ಡಿಸೈನ್ ಇದೆ ಇದು. ಇಲ್ಲಿ ಕೂಡ ವೈಟ್ ವೈಟೇ ಕಾಣಿಸ್ತಾ ಇದೆ ನೋಡಿ. ಇವಾಗ ಇಷ್ಟೇ ಇತ್ತು, ಅಯ್ಯೋ ಇದೇನು ಡಿಸೈನ್ ಅಂತಂದರೆ ಬ್ಯಾಕಿದು ಡಿಲೀಟ್ ಮಾಡ್ತೀನಿ.
ಇವಾಗ ನೋಡಿ, ಈ ಡಿಸೈನ್ ಕಾಣಿಸ್ತಾ ಇದೆ ನಿಮಗೆ, ಈ ಡಿಸೈನ್ ಕಾಣಿಸ್ತಾ ಇದೆ ನಿಮಗೆ. ಅಯ್ಯೋ, ಹೇಗಿದೆಲ್ಲ ಡಿಸೈನ್ ಅಂದರೆ ಅದರದ್ದು ವೈಟ್ ಕಲರ್ದು ಏನಾದರೂ ಇರುತ್ತೆ. ಹಾಗಾಗಿ ಸರಿಸಿ ಇಲ್ಲಿ ಕಲರ್ ಆಪ್ಷನಲ್ಲಿ ಹೋಗಬೇಕು. ಫಸ್ಟ್ನೇದು ರೆಡ್ ಇದೆ, ಓಕೆ ಕಾಣಿಸುತ್ತೆ. ಎರಡನೇದು ಪರ್ಪಲ್ ಇದೆ, ಓಕೆ ಕಾಣಿಸುತ್ತೆ. ಮೂರನೇದು ಏನೂ ಕಾಣಿಸ್ತಾ ಇಲ್ಲ ನೋಡಿ. ಯಾವುದಾದ್ರೂ ಕಲರನ್ನು ಚಾಯ್ಸ್ ಮಾಡಿಬಿಡೋಣ, ರೆಡ್ಡನ್ನು ಮಾಡಿಬಿಡೋಣ. ಫಸ್ಟಿಗೆ ಏನಿತ್ತು, ಫಸ್ಟ್ನೇದು ರೆಡ್ ಇದೆ, ಪರ್ಪಲ್ ಇದೆ. ಇವಾಗ ಇದು ಬೇರೆ ಕಲರ್ ಮಾಡೋಣ, ಬ್ಲೂ ಮಾಡೋಣ. ಓಕೆ ಓಕೆ ಹೊಡೆದ್ರೆ ನೋಡಿ, ಆಗಿನ ಡಿಸೈನ್ಸ್ ಅಸಲು ಏನೂ ಕಂಡಿದ್ದಿಲ್ಲ. ಬಟ್ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್ ಅಂಥೇಳಿ. ಈ ಥರ ನೀವು ವೈಟ್ ಇದ್ದಲ್ಲಿ ಡಿಸೈನ್ ಚೆನ್ನಾಗಿಲ್ಲ ಅಂದ್ಕೋಬೇಡಿ, ಕಲರ್ ಚೇಂಜ್ ಮಾಡಿ ಆ ಡಿಸೈನ್ಸ್ ಹೇಗಿದೆ ಅಂಥೇಳಿ ನೋಡ್ಕೊಳ್ಳಿ. ಹೀಗೆ Pendriveನಲ್ಲಿ ಸಾಕಷ್ಟು ಡಿಸೈನ್ಸ್ ಇರುತ್ತೆ. ನೀವು ಫಿಲ್ ಮಾಡ್ಕೊಂಡಿರ್ತಕ್ಕಂಥ ಡಿಸೈನ್ಸ್ ಎಲ್ಲ Pendriveನಲ್ಲಿ ಇರುತ್ತೆ. ಫೈಲಲ್ಲಿ ಹೋಗಬೇಕು, ಒಂದು ನಿಮಿಷ. ಫೈಲಲ್ಲಿ ಹೋಗಿ ನಿಮಗೆ ಬೇಕಾದ ಡಿಸೈನ್ಸ್ ಸಿಗ್ತವೆ. ಎಲ್ಲಿದೆ ಅಂಥೇಳಿ ಫಸ್ಟಿಗೆ ನಿಮಗೆ ಪ್ರಾಕ್ಟೀಸ್ ಬೇಕು. ಒಂದು ಒನ್ ಡೇ ನೀವು ಏನೇನಿವೆ ಅಂಥೇಳಿ ಒಂದಿನ ಚೆಕ್ ಮಾಡಿಬಿಟ್ರೆ ಎಲ್ಲ ಸಿಗ್ತವೆ ಡಿಸೈನ್ಸ್ಗಳು. ಸೊ ಇದರಲ್ಲಿ ಕೂಡ ಹೀಗೆ ಇರುತ್ತೆ. 105 ಡಿಸೈನ್ಸ್ ನೋಡೋಣ. 105 ಈ ಥರ ನೋಡಿ, ಬುಟ್ಟಿ, ಫ್ರಂಟ್, ಹ್ಯಾಂಡ್ ಇಲ್ಲಿದೆ ನೋಡಿ. GC 105 ಬುಟ್ಟಿ, ಇದು ಬಿ ಅನ್ನೋದೇನಿದೆ ಬುಟ್ಟಿ ಆಗುತ್ತೆ. ಸೊ ಇದು ಫ್ರಂಟ್, ಇದು ಹ್ಯಾಂಡ್, ಇದು ಲೆಫ್ಟು, ಇದು ಲೆಫ್ಟ್ ಪ್ಯಾಚು, ಇದು ಲೆಫ್ಟು, ಇದು ರೈಟ್ ಪ್ಯಾಚು, ಇದು ರೈಟ್, ಈ ಥರ ಇರುತ್ತೆ ಬಂದದರಲ್ಲಿ. ಓಕೆನಾ? ನೆಕ್ಸ್ಟ್ ಮತ್ತೆ ಬ್ಯಾಕ್ ಬಂದುಬಿಟ್ಟು ನಿಮಗೆ ಬೇಕಾದದ್ದು ಮತ್ತೆ ಫೈಲಲ್ಲಿ ಹೋಗಿ ಇವಾಗ ಹೋಗಿ ನಾನು ಇವಾಗ ಇದು ಅನಿತಾ ಇದು ಫೋಲ್ಡರ್ದು ನನ್ನ ತಲೆ ಫೋಟೋಗಳಿಲ್ಲ, ನನ್ನ ಬರೀ ಹಾಗೆ ಹಾಕ್ತಾಯಿದ್ದೆ. ಹಾಗಾಗಿ ಫೋಟೋ ತೆಗಿತಾ ಇದ್ದೀನಿ. ಯಾವ ರೀತಿಯಾಗಿ ತೆಗೆದು ಅಂಥೇಳಿ ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ಸೊ ಒಂದು ಫೋಲ್ಡರ್ ನಾನು ಬ್ಯಾಕ್ ಸೈಡ್ಲಿದ್ದ ಫೋಟೋ ಸೇವ್ ಮಾಡ್ಕೊಂಡು ಬರಬೇಕಲ್ವ, ಹಾಗಾಗಿ ಬ್ಯಾಕ್ ಸೈಡ್ಲಿದ್ದ ನೋಡ್ತಿದ್ದೀನಿ. ಅನ್ನೇಮ್ ಇದಾಗಿದೆ. ಇವಾಗ ಪಿಕಾಕ್ ಸ್ಮಾಲನ್ನು ಫೋಟೋ ತೆಗೆದು ತೋರಿಸ್ತಿದ್ದೆ ನಿಮಗೆ ಯಾವ ರೀತಿಯಾಗಿ. ನಿಮಗೆ ನೆಟ್ನಲ್ಲಿ ಹುಡುಕಿದರೆ ಈ ಥರ ಪಿಂಟ್ರೆಸ್ಟ್ನಲ್ಲಿ ಆಗಿರ್ಬೋದು ಅಥವಾ ಗೂಗಲ್ ಕ್ರೋಮ್ನಲ್ಲಿ ಆಗಿರ್ಬೋದು. ಇವಾಗ ಮೇನ್ ನೀವು ಹೇಳೋದು ಮರ್ತುಬಿಟ್ಟೆ, ಈ ಥರ ಏನಾದರೂ ಒತ್ತಿದಾಗ ನೀವು Pendriveನ ತೆಗಿಬಾರ್ದು, ಹಾಗೆ ಆನ್ ಆಫನ್ನು ಮಾಡಬಾರ್ದು. ಇಲ್ಲಿ ಸಿಂಬಲಕ್ಕಾಗಿ ಹೇಳಿರ್ತಾರೆ, ಅದನ್ನು ನೀವು ಅದನ್ನು ಫಾಲೋ ಮಾಡಲೇಬೇಕು. ಯಾಕಂದರೆ ನಾವು ಅದು ಡಿಸೈನ್ಸ್ ಲೋಡಿಂಗ್ ಆಗ್ತಾ ಇರುತ್ತೆ. ನಾವೇನಾದರೂ ಆನ್ ಆ್ಯಂಡ್ ಆಫ್ ಮಾಡಿದ್ವಿ, ಅಲ್ಲಿಗೆ Pendriveನ ತೆಗೆದ್ಬಿಟ್ಟಿವಿ ಅಂದರೆ ಸ್ಟ್ರಕ್ ಆಗ್ತಕ್ಕಂಥ ಡಿಸೈನ್ಸ್ಗಳು, ಹೀಗೇ ಡಿಸೈನ್ಸ್ ಎರರ್ ಅನ್ನೋದು ಬರುತ್ತೆ. ಕಂಪಲ್ಸರಿಯಾಗಿ ಸೇಫಾಗಿ ನೀವೇನು ಮಾಡಿ ಎರಡು Pendriveನ ಫಾಲೋ ಮಾಡಿ. ಅಮೌಂಟ್ ಯಾಕಂದರೆ ನಾವು ಒಂದೂವರೆ ಮೇಲೇ ಕೊಟ್ಟು ಮಿಷನ್ಸ್ನ ತಂದಿರ್ತೀವಿ. ಒಂದು 500 ಸಲಾಗಿ ನಾವು Pendriveನ ಹಿಂದಕ್ಕೆ ಹಾಕೋಬಾರ್ದು, ಯಾಕಂದರೆ ಸೇಫಾಗಿ ಇರಬೇಕು ಡಿಸೈನ್ಸ್ಗಳನ್ನು. ಮತ್ತೆ ನಾವು ಪರ್ಚೇಸ್ ಮಾಡಬೇಕಂದ್ರೆ ಭಾಳನೇ ಅಮೌಂಟ್ ಕೊಡಬೇಕಾಗುತ್ತೆ. ಹಾಗಾಗಿ ಒಂದಲ್ಲ ಎರಡು Pendriveನ ಸೇಫಾಗಿ ಕ್ಯಾರಿ ಮಾಡಿ. ಒಂದು ಮೆಮೊರಿ ಕಾರ್ಡ್ನಲ್ಲಿ, ಒಂದು Pendriveನಲ್ಲಿ ಏನಾದರೂ ಎರರ್ ಬಂದ್ರೂ ಸಹ ಇನ್ನೊಂದು ಇರುತ್ತೆ ಸ್ಪೇರಾಗಿ. ಹಾಗಾಗಿ ಮತ್ತು ಕಸ್ಟಮರ್ಸ್ನು ವೇಟ್ ಮಾಡೋಕ್ಕಾಗಲ್ಲ, ಅದೇ ಡಿಸೈನ್ಸ್ ಬೇಕಿತ್ತು ಅಂದರೆ ಮತ್ತೆ ನಾವು ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಎರಡನ್ನು ಸೇಫಾಗಿ ಎರಡು ತೊಗೊಳ್ಳಿ. ಎರಡಲ್ಲಿ ಕೂಡ ಕಂಪಲ್ಸರಿ ಆಗಿರ್ತಕ್ಕಂಥ ಡಿಸೈನ್ಸ್ ಅದರಲ್ಲಿ ಇದರಲ್ಲಿ ಸೇಮ್ ಆಗಿರ್ತಕ್ಕ ಡಿಸೈನ್ಸ್ನ ಫಿಲ್ ಮಾಡಿ. ಇದು ಬಂದುಬಿಟ್ಟು ನಾವೇ ಫೋನಿಂದ ಕನೆಕ್ಟ್ ಮಾಡಿಕೊಂಡು ಇದರಲ್ಲಿ ಡೌನ್ಲೋಡಿಂಗ ಮಾಡ್ಕೊಳ್ಬೋದು. ಬಟ್ ಅದು ಅಂದರೆ ಕಂಪ್ಯೂಟರ್ದು ಕಡೆಗೆ ಹೋಗಿ, ಕಂಪ್ಯೂಟರ್ ತಲೆ ಹೋಗಿ ಅದನ್ನು ಫಿಲ್ ಮಾಡ್ಕೊಂಬರ್ಬೇಕು. ನೋಡಿ ಯಾವ ರೀತಿಯಾಗಿ ಫೋಟೋ ತೆಗೆಯೋದಂದರೆ, ಇವಾಗ ಇಲ್ಲೇ ಏನಾದರೂ ಕ್ಲಿಯರ್ ಇತ್ತು ಅಂದರೆ ನಿಮಗೆ ಪಿಂಟ್ರೆಸ್ಟ್ನೆಲ್ಲ ಹಾಕ್ಬೋದು ಆ ಡಿಸೈನ್ಸ್ನ, ಹಾಗೆ ಕ್ರೋಮ್ನಲ್ಲಿ ಕೂಡ ಹಾಕ್ಬೋದು. ಇವಾಗ ನೋಡಿ, ಇದರಲ್ಲಿ 4 ಫೋಲ್ಡರ್ ಇವೆ. ಮೂರನೇ ಫೋಲ್ಡರ್ ಹೋಗ್ತಾ ಇದ್ದೀನಿ. ಸೊ ಅದು ತೋರಿಸ್ತಾ ಇದೆ. ತುಂಬ ಚೆನ್ನಾಗಿದೆ ನೋಡಿ ಡಿಸೈನ್ಸ್. ಇದು ಕೂಡ ಇದರಲ್ಲಿ 2 ಡಿಸೈನ್ಸ್ ಇವೆ, ಕಾಣಿಸ್ತಾ ಇದೆ ಅಲ್ವಾ? ಕ್ಲಿಯರಾಗಿ ಕಾಣಿಸ್ತಾ, ಈಗ ಕಾಣಿಸ್ತಾ ಇದೆ ನೋಡಿ ಕ್ಲಿಯರಾಗಿ. ಎಷ್ಟು ಡಿಸೈನ್ಸ್ ಇವೆ ಇದರಲ್ಲಿ. ಇವಾಗ ನಾನು ಇದನ್ನು ಒಂದು ನೆಕ್ ಪ್ಯಾಟರ್ನ ಯಾವ ರೀತಿ ಮಾಡೋದು ಅಂತೇಳಿ ಹೇಳ್ತಾ ಇದ್ದೀನಿ ನೋಡಿ. ನಾನೇನು ಮಾಡ್ತಾ ಇದ್ದೇನೆ, ಇದನ್ನು ಲೆಫ್ಟ್ ತಗೊಳ್ತಾ ಇದ್ದೇನೆ. ಓಕೆನಾ, ಲೆಫ್ಟ್ ತಗೊಂಡೆ. ನೆಕ್ಸ್ಟ್ ಫೈಲ್ನಲ್ಲಿ ಹೋಗಿ, ಇದರಲ್ಲಿ ಹೋಗಿ, ನಂದಿನಿದಲ್ಲಿ ಹೋಗಿ, ಎಂಬ್ರಾಯ್ಡ್ರಿ ಆಲ್ ಡಿಸೈನ್ಸ್ ಅನಿತಾ, ಇದರಲ್ಲಿ ಹೋಗಿ ಲಾಸ್ಟ್ ಯಾಕ್ಲದ್ದು ಹಾಕ್ತಾ ಇದ್ದೀನಿ ಪಿಕಾಕ್ ಸ್ಮಾಲ್ನಲ್ಲಿ ಹೋಗಿ ಆ ಫೋಲ್ಡರ್ ಹೆಸರನ್ನ ನೀವು ಹಾಗೇನೆ ನಿಮ್ಮ ಫೋನಲ್ಲಿ ಸೇವ್ ಮಾಡ್ಕೋಬೋದು. ಓಕೆನಾ, ಇವೆಲ್ಲ ಬುಟ್ಟೀಸ್, ಇದು ಪ್ಯಾಚ್. ಮೂರನೇ ಫೋಲ್ಡರ್ಗಲ್ವಾ. ನಾನು ಇವಾಗ ಲೆಫ್ಟ್ ತೊಗೊಂಡಿದ್ದೀನಿ, ಸೊ ರೈಟ್ ಬೇಕು. ಇವಾಗ ಇದನ್ನು ತೊಗೊಂಡಿದ್ದೀನಿ, ಇವಾಗ ರೈಟ್ ತೊಗೊಳ್ಬೇಕು. ಓಕೆನಾ, ಒಂದು ಫ್ರೇಮ್ನಲ್ಲಿ ಸೆಟ್ ಮಾಡೋಕ್ಕಾಗಲ್ಲ ಇದು, ಹೌದಲ್ವಾ? ಈ ರೀತಿಯಾಗಿ ಹತ್ತಿ ಬರುತ್ತೆ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ನಿಮಗೆ ಒಂದು ಫೋಟೋ ತೆಗೆದು ತೋರಿಸ್ಬೇಕಂತೇಳಿ ಇವಾಗ ಇದನ್ನು ತಗೊಂಡು ಎನ್ಲಾರ್ಜನ್ನು ಕಡಿಮೆ ಮಾಡಿಬಿಡ್ತೀನಿ. ನಮಗೆ ಫೋಟೋ ಅಷ್ಟೇ ಬೇಕಲ್ವ, ಇಮೇಜ್ ಬೇಕು ನಮಗೆ, ಆ ಡಿಸೈನ್ಸ್ ಹೇಗಿರುತ್ತೆ ಅಂತ ಇಮೇಜ್ ಅಷ್ಟು. ಇದನ್ನು ಓಕೆ ಹೊಡೆದ್ರೆ ಅದು ಹೋಗಲ್ಲ. ನೆಕ್ಸ್ಟ್ ಇದನ್ನು ಕ್ಲಿಕ್ ಮಾಡಿಕೊಂಡು ಎನ್ಲಾರ್ಜ್ ಅಲ್ಲಿ ಡಿಪ್ಪಿರೋದ್ರೆ 80% ಮಾಡ್ತೀನಿ ನಾನು. ಸುಮ್ಮನೆ ನನಗೆ ಒಂದು ಇಮೇಜ್ ಬೇಕಿರೋ ಕಾರಣ ಓಕೆ ಹೊಡಿಬೇಕು ಕಂಪಲ್ಸರಿಯಾಗಿ. ಮೇಲ್ಗಡೆ ಹೋಗ್ತಾ ಇದೆ ನೋಡಿ. ಸೊ ಇದಷ್ಟು ಈ ಕಡೆ ಈ ಕಡೆ ಬಂತು ಫುಲ್ಲಾಗಿ. ನೆಕ್ಸ್ಟ್ ಇದನ್ನು ಕೂಡ ಓಕೆನಾ, ಇದನ್ನು ಕೆಳಗಡೆ ಅಂತ ಇದೆ. ಓಕೆ, ಇಷ್ಟು ಬಂತು. ಎಕ್ಸ್ಟ್ರಾ ಪ್ಯಾಚ್ ಬೇಕಿದ್ರೆ ಹಾಕ್ಬೋದು. ಮತ್ತು ಇಲ್ಲಿ ಏನಕ್ಕೆ ಗ್ಯಾಪ್ ಇದೆಯಲ್ಲ, ಇಲ್ಲಿ ಮತ್ತೆ ಫೈಲ್ನಲ್ಲಿ ಹೋಗಿ ಎಲ್ಲಿ ಡಿಸೈನ್ಸ್ ಇದ್ದಾವೆ ಅಂಥೇಳಿ ನೀವು ಒಂದಿನ ಟ್ರೈನಿಂಗ್ ಒಂದಿನ ನಿಮಗೆ ನೋಡ್ಕೊಂಡ್ಬಿಟ್ರೆ ಅದು ಗೊತ್ತಾಗುತ್ತೆ. ಸೊ ಡಿಸೈನ್ಸ್ ಹಾಕೊತ ಹಾಕೊತಾನೆ ಯಾವ ಡಿಸೈನ್ಸ್ ಹೇಗೆ ಎಂಬುದು ಗೊತ್ತಾಗೋದು. ಬಟ್ ಎಲ್ಲಿ ಅಂತ ನಿಜಕ್ಕೂ ಕೂಡ ನೆನಪಿರೋಕ್ಕಾಗಲ್ಲ. ಹಾಗಾಗಿ ಈ ಥರ ಸೇವ್ ಮಾಡ್ಕೊಳ್ಳಿ ಬಿಗಿನರ್ಸ್ ಆಗಿದ್ದರೆ. ಅಂದರೆ ಈ ಥರ ಮಾಡೋದ್ರಿಂದ ನಿಮಗೆ ಕಸ್ಟಮರ್ಸ್ ಹೇಗೆ ಜಾಯಿಂಟ್ ಮಾಡೋದು ಅಂತ ಹೇಳಿ ಗೊತ್ತಾಗುತ್ತೆ. ಕಸ್ಟಮರ್ಸ್ನ ಯಾವುದಾದ್ರೂ ನಿಮಗೆ ಡಿಸೈನ್ಸ್ ಹೇಳಿದ್ರೆ ಈ ಥರ ಹೇಗೆ ಜಾಯಿಂಟ್ ಮಾಡ್ಕೋಬೇಕಂತೇಳಿ ನೀವು ಒಂದು 10-15 ಫೋಟೋನ ನೀವು ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ನಾವು ಅದಕ್ಕೆ 80-80ನ ಪರ್ಸೆಂಟೇಜ್ ಮಾಡಿದ್ವಿ, ಬಟ್ ಇದು ಬಂದುಬಿಟ್ಟು 100 ಇದೆ ಅಲ್ವಾ. ಸೊ ಇದನ್ನು ಕೂಡ ನಾವೇನು ಮಾಡಬೇಕು, 80% ಮಾಡಬೇಕು. ಇದು ಫೋಟೋಕ್ಕಷ್ಟೇ, ಗ್ಯಾಲರಿದಲ್ಲಿ ನೀವು ಸೆಟ್ ಮಾಡ್ಕೊಳ್ಬೇಕಂತ ಹೇಳಿ ಅಷ್ಟೇ. ಓಕೆನಾ, ಇಲ್ಲಿ ಏನಿದೆ ನೋಡಿ, ಈ ಥರ ಏರೋ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಈ ಥರ ಹೋಗಿ ತಿರ್ಸ್ಕೊಬೇಕು ನೋಡಿ.
ಇದನ್ನು ಓಕೆ ಅಂತ ಹೊಡೆದು ಇಷ್ಟು 80 ಮಾಡಿದ್ನಲ್ಲ, ಎಲ್ಲ ಕೂಡ 80 ಆಗಿದೆ ನೋಡಿ. ಮಿಡ್ಲಿಗೆ ಮಿಡ್ಲಿಗೆ ಬರಬೇಕು. ಇದು 3 ನೆಕ್ ಜಾಯಿಂಟ್ ಈ ಥರ ಬಂದಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸಿತ್ತು. ನೀವು ಇದನ್ನೇ ಡಿಸೈನ್ಸ್ನಲ್ಲಿ ಇಷ್ಟೇ ಇರುತ್ತೆ ಇಮೇಜ್. ಅವರು ಕಂಪ್ಯೂಟರ್ ನೀವು ಎಂಬ್ರಾಯ್ಡ್ರಿ ತೊಗೊಂಡವ್ರು ಇಮೇಜ್ ಕಳಿಸಿದ್ರೆ ಪರವಾಗಿಲ್ಲ, ಇಮೇಜ್ ಕಳಿಸಲಿಲ್ಲ. ಇವಾಗ ಸೆಕೆಂಡ್ ಹ್ಯಾಂಡ್ ತೊಗೊಂಡವ್ರು ಇರ್ತಾರೆ. ಸೆಕೆಂಡ್ ಹ್ಯಾಂಡ್ ತೊಗೊಳ್ಳೋರಿಗೆ ಬರೀ ಫೋಟೋ ಕಳಿಸಲ್ಲ ಅವರು, ಬರೀ ಈ ಥರ ನೆಟ್ನ ಇಮೇಲಲ್ಲೇ ಕಳಿಸ್ಬಿಡ್ತಾರೆ ಡಿಸೈನ್ಸ್ಗಳನ್ನು. ಇವಾಗ ಅದನ್ನು ಫೋಟೋ ತೆಗೆದು ಹೇಗಪ್ಪ ಕಳಿಸ್ಬೇಕು ಅಂತ ಅನ್ನೋರು ಇದನ್ನು ಈ ರೀತಿಯಾಗಿ ಸೆಟ್ ಮಾಡ್ಕೊಬೇಕು ನಿಮ್ಮ ಕಂಪ್ಯೂಟರ್ನಲ್ಲಿ. ಇದನ್ನು ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ಕ್ರೋಮ್ ಆಗಿರ್ಬೋದು, ಪಿಂಟ್ರೆಸ್ಟ್ ಆಗಿರ್ಬೋದು, ಇದನ್ನು ಕ್ಯಾಮ್ರಾನೇ ಅದರಲ್ಲಿ ಹಾಕಿದರೆ ಆ ಡಿಸೈನ್ ಸಿಗುತ್ತೆ. ಕೆಲವೊಂದು ರೇರ್ ಟೈಮಲ್ಲಿ ಮಾತ್ರ ಸಿಗಲ್ಲ. ಅಂಥವನ್ನ ಈ ರೀತಿಯಾಗಿ ಸೇವ್ ಮಾಡಿಕೊಂಡು ನೀಟಾಗಿ ಈ ಥರ ಫೋಟೋ ತೆಕ್ಕೊಂಡ್ರೆ ನಿಮಗೆ ಕ್ಲಿಯರಾಗಿ ಈ ಡಿಸೈನ್ಸ್ ಹೀಗೆ ಎಂಬುದು ಗೊತ್ತಾಗುತ್ತೆ. ನೀವು ಖಾಲಿ ಕುಂದ್ರ ಫಸ್ಟ್ ಬೇಸಿಕ್ಕಾಗಿ ಕಲಿಯುವಾಗ ಈ ಥರ ಡಿಸೈನ್ಸ್ಗಳನ್ನು ಈ ಥರ ಜಾಯಿಂಟ್ ಮಾಡ್ಕೊಂಡು ನೋಡ್ಕೊತ ಹೋಗಿ, ನಿಮಗೆ ಆವಾಗ ಐಡಿಯಾ ಸಿಗುತ್ತೆ. ನೋಡಿ ಇವಾಗ ಕರೆಕ್ಟಾಗಿ ಇದೆಯಾ ಇಲ್ಲ ಅಂಥೇಳಿ ನೋಡಬೇಕಂದ್ರೆ ಇಲ್ಲಿ ಥ್ರೆಡ್ ಮಾರ್ಕಿಂಗ್ 4 2 ಇಲ್ಲಿದೆ ಅಲ್ಲ, ಈ ಥರದ್ದೊಂದು ನೋಡಿದರೆ ಇಲ್ಲಿ ಕೂಡ ಇಲ್ಲಿ ನೀಟಾಗಿ ಕಾಣಿಸುತ್ತೆ ನೋಡಿ. ಎಲ್ಲೆಲ್ಲಿ ಜಾಯಿಂಟ್ ಅಂದರೆ ಇವೆರಡು ಗೆರೆಗಳೇನೆಂದರೆ ನಾವಿಲ್ಲಿ ಆ ಕಡೆ ಈ ಕಡೆ ಏನಿರುತ್ತಲ್ಲ ಇದ್ರ ಮೇಲ್ಗಡೆನೇ ಬರಬೇಕು. ನಾವಿಲ್ಲಿ ಕಡಿಮೆ ಇತ್ತು, ಇದು ಎರಡು ಫ್ರೇಮಲ್ಲಿ ಹಾಕಬೇಕು. ಅಂದರೆ ಫಸ್ಟ್ ಲೆಫ್ಟ್ ಹಾಕಿ ಆಮೇಲೆ ರೈಟ್ ಹಾಕಿ. ಕೆಲವರು ಫಸ್ಟ್ ರೈಟೇ ಹಾಕ್ತಾರೆ, ಅಂದರೆ ರೈಟ್ ಅಂದ್ರೇನು ಈ ಸೈಡಿಂದ ಹಾಕ್ತಾರೆ, ಆಮೇಲೆ ಈ ಸೈಡಿಂದ ಹಾಕ್ತಾರೆ. ನಿಮಗೆ ಯಾವುದು ಕಂಫರ್ಟ್ ಅದನ್ನು ಹಾಕಿ. ನಾನು ಆಲ್ಮೋಸ್ಟ್ ಆಲ್ ಫಸ್ಟ್ ಲೆಫ್ಟ್ ಹಾಕಿನಿ, ಆಮೇಲೆ ರೈಟ್ ಹಾಕ್ತೀನಿ. ಅಂದರೆ ಲೆಫ್ಟ್ ಅಂದ್ರೇನು ಲೆಫ್ಟ್ ಬ್ಯಾಕನ್ನು ಹಾಕ್ತೀನಿ, ಆಮೇಲೆ ಇದಕ್ಕೆ ಜಾಯಿಂಟ್ ಮಾಡಿಕೊಂಡು ನೆಕ್ಸ್ಟು ರೈಟನ್ನು ಹಾಕ್ತೀನಿ. ಓಕೆ, ಗೊತ್ತಾಯ್ತಾ? ಈ ಥರ ನೀವು ಫೋಟೋ ತೆಗೆದಿಟ್ಕೊಂಡ್ರೆ ನೆಕ್ಸ್ಟ್ ಮತ್ತೆ ಇದನ್ನು ಓಕೆ ಹೊಡೆದ್ರೆ ಜಸ್ಟ್ ಸ್ಟಿಚ್ಚಿಗೆ ಬಂದುಬಿಡುತ್ತೆ ಅದು. ಓಕೆ ಹೊಡೆದ್ಬಿಟ್ರೆ ಅಂದರೆ ಕರೆಕ್ಟ್ ವರ್ಕ್ ಆಗ್ತಾಯಿದೆ ಅಂಥೇಳಿ ಬಂದುಬಿಡುತ್ತೆ. ನೋಡಿ ಇಲ್ಲಿ ಕಲರ್ಸ್ಗಳನ್ನು 103 ನಿಮಿಷ, 103 ನಿಮಿಷ ಇದೆ ಇದು. ಸೊ ನಾನು ಇದು ಹಾಕಲ್ಲ, ಜಸ್ಟ್ ನಿಮ್ಗೆ ತೋರಿಸ್ತಾ ಇದ್ದೇನೆ ಅಷ್ಟೇ. 4 ಕಲರ್ಸು ಇದು ಎಲ್ಲಿಗೆ ಏನು ಕತೆ ಅಂಥೇಳಿ ಬರುತ್ತೆ ನೋಡಿ. ಒಂದು ಕರೆಕ್ಟಾಗಿ ಸೆಟ್ ಮಾಡೋದ್ರಿಂದ ಈ ಥರ ನೋಡ್ಕೊಳ್ಬೇಕು. ಕರೆಕ್ಟ್ ಒಂದೇ ಫ್ರೇಮಲ್ಲಿ ಸೆಟ್ ಮಾಡಿದರೆ ಈ ಥರ ಹತ್ತಿದಾಗ ಎಲ್ಲನೂ ಕೂಡ ಒಂದೇ ಕಲರ್ ಯಾವ್ಯಾವ ಇದೆ ಎಲ್ಲ ಕೂಡ ಹಾಕ್ಕೊತ ಹೋಗುತ್ತೆ. ಈ ರೀತಿಯಾಗಿ ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಬೇಕು ನೀವು, ಓಕೆನಾ? ನಾನು ಮತ್ತೆ ಹೋಮ್ ಪೇಜ್ನಲ್ಲಿ ಹೋಗಿ ಇದಕ್ಕೆ ಹೋಗ್ತೀನಿ. ಸೊ ನಾವು ಎಲ್ಲಿದ್ವಿ ಅಲ್ಲಿ ಬಂದ್ವಿ, ಓಕೆನಾ? ಈ ರೀತಿಯಾಗಿ Pendriveನಲ್ಲಿರ್ತಕ್ಕಂಥ ಡಿಸೈನ್ಸ್ಗಳನ್ನು ಯಾವ ರೀತಿಯಾಗಿ ನೋಡೋದು ಏನು ಅಂಥೇಳಿ ಗೊತ್ತಾಗುತ್ತೆ, ಓಕೆನಾ? ಇದನ್ನು ನಾನು ಒಂದು ಈ ರೀತಿಯಾಗಿಯೇ ನಾನು ಕೂಡ ಒಂದು ಫೋಟೋನ ತೆಕ್ಕೊಳ್ತೀನಿ. ಆಯಿತಾ? ಫೋಟೋ ತೆಗೆದೆ. ಇವಾಗ ಈ ಥರ ನಿಮಗೆ ಫೋನಲ್ಲಿ ಈ ಥರ ಸೇವ್ ಮಾಡ್ಕೊಳ್ಳಿ. ಅಷ್ಟು Pendriveನಲ್ಲಿರ್ತಕ್ಕಂಥ ಡಿಸೈನ್ಸ್ಗಳನ್ನು ಪಿಂಟ್ರೆಸ್ಟ್ನಲ್ಲಿ ಸಿಕ್ಕಿದ್ರು ಪರವಾಗಿಲ್ಲ, ನೀಟಾಗಿರುತ್ತೆ. ಸೊ ಇದರಲ್ಲಿ ಕೂಡ ನಮಗೆ ಐಡಿಯಾ ಸಿಗುತ್ತೆ ಹೇಗೆ ಡಿಸೈನನ್ನು ಜಾಯಿಂಟ್ ಮಾಡಬೇಕು ಅಂತೇಳಿ. ನೀವು ಏನಾದರೂ ಬಿಗಿನರ್ಸ್ ಆಗಿದ್ದರೆ ಈ ಥರ ಪ್ರಾಕ್ಟೀಸ್ ಮಾಡಿ. ಡಿಸೈನ್ ಈ ಥರ ಮಾಡಿದ್ಮೇಲೆ ಡಿಸೈನೇ ಹಾಕಬೇಕು ಅಂತ ಏನಿಲ್ಲ. ಸೊ ಡಿಸೈನ್ ಹೇಗೆ ಸೆಟ್ ಮಾಡೋದು ಅಂಥೇಳಿ ನಿಮಗೆ ಐಡಿಯಾ ಬರಲಿಕ್ಕೆ ನಾನು ಈ ರೀತಿಯಾಗಿ ಹೇಳ್ತಾ ಇದ್ದೀನಿ. ಸೊ ನೀವು ಇದನ್ನು ಫಾಲೋ ಮಾಡಿ, ಓಕೆನಾ? ಇಲ್ಲಿಗೆ ವಿಡಿಯೋ ತುಂಬಾ ಲೆಂತಿ ಆಯಿತು. So thank you for watching.